ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಧೈರ್ಯಕ್ಕೆ ಮಿತಿಯಿಲ್ಲ. ನಿನ್ನನ್ನು ಸೋಲಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನಿನಗೆ ಭಯದ ಅಗತ್ಯವಿಲ್ಲ. ಸಾಯಿಯ ಮಗುವಾಗಿರುವ ನೀನು ನೋಡುವ ಕಡೆಯೆಲ್ಲ ನಿನಗೆ ಆಶೀರ್ವಾದಗಳಿರಲಿ. ನೀನು ಹೋಗುವ ದಿಶೆಯೆಲ್ಲ ಅದೃಷ್ಟವೇ ಇರಲಿ. ನೀನಾಡುವ ಮಾತುಗಳು ಜ್ಞಾನವಾಗಿರಲಿ. ಸೋಲು ಸಹ ನಿನ್ನ ಅತಿದೊಡ್ಡ ಯಶಸ್ಸಿಗೆ ಸಿದ್ಧತೆಯಾಗಿರಲಿ. ನಿನ್ನಲ್ಲಿಯೇ ನನ್ನ ಪ್ರಾಣವಿದೆ. ನಿನ್ನ ನಂಬಿಕೆಯಲ್ಲೇ ಈ ಸಾಯಿಯ ಅಸ್ತಿತ್ವವಿದೆಯೆಂದು ತಿಳಿದುಕೋ. ಮೌನಕ್ಕಿರುವ ಶಕ್ತಿ ಅಪಾರವಾದುದು. ನಿನ್ನ ಮೌನದಲ್ಲಿರುವ ಸಂದೇಶವನ್ನು ಅರ್ಥ ಮಾಡಿಕೊಳ್ಳಲು ಎಲ್ಲರಿಂದ ಸಾಧ್ಯವಾಗದಿದ್ದರೂ ಮೌನ ನಿನ್ನ ಮನಸ್ಥಿತಿಯನ್ನು ಸರಿಪಡಿಸಿಕೊಳ್ಳುವ ಒಂದು ಅವಕಾಶವಾಗುತ್ತದೆ. ಅಗತ್ಯವಿರುವಾಗ, ಸಮಯ ಸರಿಯಾಗಿರುವಾಗ ನಿನ್ನ ಮಾತು ಎಲ್ಲರಿಗೂ ಕೇಳಿಸುತ್ತದೆ. ಅದರ ಬೆಲೆ ಹೆಚ್ಚಾಗುತ್ತದೆ. ನೀನು ನೀಡುವ ಗೌರವ, ನೀನು ಮಾಡುವ ಸೇವೆ, ನೀನು ತೋರಿಸುವ ದಾರಿ, ನೀನು ಹರಡಿಸುವ ಸಂತೋಷ, ನೀನು ಸಂಪಾದಿಸುವ ಪುಣ್ಯಗಳು ಮಾತ್ರವೇ ನಿನ್ನದು. ಅವುಗಳಿಂದಿರುವುದೇ ನಿನ್ನ ನಿಜವಾದ ಅಸ್ತಿತ್ವ. ನನ್ನ ಮಗುವೇ, ಬೇರೆಯವರು ನಿನ್ನನ್ನು ಸ್ವೀಕರಿಸಲೇಬೇಕೆಂದು ಅಪೇಕ್ಷಿಸಬೇಡ. ನೀನು ನೀನಾಗಿರು, ನಿನಗೆ ನಾನಿದ್ದೇನೆ. ನೀನು ಸರಿಯಾದ ದಾರಿಯಲ್ಲಿರುವೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.